ನೆಲಮಂಗಲ ಕುಣಿಗಲ್ ಬೈಪಾಸಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿರುವ ಸೋಲದೇವನಹಳ್ಳಿಯಲ್ಲಿ ಲೀಲಾವತಿಯವರ ಸಮಾಧಿ ಇರುವುದು.
ನಮಸ್ಕಾರ ಎಲ್ರಿಗೆ, ರಾಜ್ ಶೆಟ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿನೋದ್ ರಾಜ್ಕುಮಾರ್ ಅವರ ದೇ ಲೀಲಾವತಿ ಅಮ್ಮನವರ ಸಮಾಧಿನ ನಿಮಗೆ ತೋರಿಸ್ತೀನಿ ಬನ್ನಿ. ಅದ್ಭುತವಾಗಿ ಕಟ್ಟಿದ್ದಾರೆ, ನೋಡೋಕ್ಕೆ ಎರಡು ಕಣ್ಣು ಸಾಲದು ಆ ಕಟ್ಟಿದ್ದಾರೆ, ತೋರಿಸ್ತೀನಂತೆ ಬನ್ನಿ. ಮಂದಿರ ದೇಗುಲ ಅಂತ ಹೇಳ್ತಾರೆ. ಅವರ ಸಮಾಧಿನ ಯಾವ ರೀತಿ ಮಂದಿರ ರೀತಿ ಕಟ್ಟಿದ್ದಾರೆ, ನೋಡೋಕ್ಕೆ ಅಂತೂ ಎರಡು ಕಣ್ಣು ಸಾಲದು, ಯಾವ ದೇವಸ್ಥಾನಕ್ಕಿಂತ ಕಮ್ಮಿ ಇಲ್ಲ, ಆ ಕಟ್ಟಿದ್ದಾರೆ ನೋಡಿ. ನಮ್ಮ ಲೀಲಾವತಿಯವರ ದೇಗುಲ, ತಾಯಿಯೇ ದೇವರು ಅಂತ ಎಷ್ಟು ನೀಟಾಗಿ ಕಟ್ಟಿಸಿದ್ದಾರೆ ನೋಡಿ. ಇನ್ನು ಒಳಗಡೆ ಹೋಗಿ ನೋಡೋಣ. ಅದ್ಭುತವಾದ ದೇವಸ್ಥಾನ ಮಂದಿರ ಅಂತ ಹೇಳ್ಬೋದು. ಲೀಲಾವತಿಯವರ ಸಮಾಧಿನ ತೋರಿಸ್ತೀನಿ ಬನ್ನಿ. ಫಸ್ಟ್ ಎಂಟ್ರೆನ್ಸು ಹಿಂಗೆ ಹೋದರೆ ಡೈರೆಕ್ಟ್ ಲೀಲಾವತಿಯವರ ಸಮಾಧಿಗೆ ಹೋಗುತ್ತೆ. ಅವರ ಭಾವಚಿತ್ರಗಳನ್ನು ಇಲ್ಲಿ ನೋಡೋಣ ಬನ್ನಿ. M P, M L A ಪ್ರತಿಯೊಬ್ಬರ ಜೊತೆಗೆ ಎಲ್ಲ ಇರುವಂಥ ಫೋಟೋಗಳು ನಿಮಗೆ ಇಲ್ಲಿ ತೋರಿಸ್ತೀನಿ ಅಂತೆ ಬನ್ನಿ. ನೋಡಿ ಲೀಲಾವತಿ ಅವರ ಕಲರ್ ಫೋಟೋಸ್ ಎಷ್ಟು ಚಂದ ಇದೆ. ಮೂವೀಸ್ ಫೋಟೋಗಳು ಕಾಣಿಸ್ತೈತಲ್ಲ ನಿಮಗೆ, ಪ್ರತಿಯೊಂದು ಮೂವೀಸ್ ಫೋಟೋಗಳು ನೋಡಿ. ಚಿಕನ್ ಫೋಟೋಸ್ ನೋಡಿ, ಪ್ರತಿಯೊಂದು ಪ್ರತಿಯೊಂದು ಫೋಟೋಸ್ ಇದೆ, ಪ್ರತಿಯೊಂದು ಮೂವಿ ಕಾಣ್ತಾ ಎಷ್ಟು ಅದ್ಭುತವಾಗಿದೆ ನೋಡಿ ಮೂವೀಸ್ ಫೋಟೋಗಳು ಪ್ರತಿಯೊಂದು ನೋಡಿ. ಅನಂತನಾಗ್ ಅವ್ರ ಜೊತೆಗಿರುವಂಥ ಫೋಟೋಗಳು ನೋಡಿ. ಹಾಸ್ಪಿಟ್ಲಲ್ಲಿ ಇದ್ದಾಗ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ದು, ಬೊಮ್ಮಾಯಿಯವರು ಕೂಡ ಭೇಟಿಯಾಗಿದ್ದರು. ಕಾಣಿಸ್ತೈತೆ ಲೀಲಾವತಿ ಅವರ ಫೋಟೋ ಕಾಣಿಸ್ತೈತಲ್ಲ ನಿಮಗೆ ನೋಡಿ ಇಲ್ಲಿ. ಹಾಗೆ ಸಿದ್ದರಾಮಯ್ಯ ಅವರು, ವಿನೋದ್ ರಾಜ್ಕುಮಾರ್ ಅವರ ಅಮ್ಮನವರು ಫೋಟೋಸು. ಈಗ ನೋಡಿ ಯಡಿಯೂರಪ್ಪ ಅವರು ಲೀಲಾವತಿಗೆ ಸನ್ಮಾನ ಮಾಡಿದಂಥ ಫೋಟೋಗಳು, ಲೀಲಾವತಿಯವರು ತೋಟದಲ್ಲಿ ತಕ್ಕೊಂಡಂಥ ಫೋಟೋಸು. ಬನ್ನಿ ಲೀಲಾವತಿಯವರ ಸಮಾಧಿ ತೋರಿಸ್ತೀನಿ. ಇದೇ ನೋಡಿ ಲೀಲಾವತಿಯವರ ಸಮಾಧಿ, ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂದರೆ ಯಾವ ದೇವಸ್ಥಾನಕ್ಕಿಂತ ಕಮ್ಮಿ ಇಲ್ಲ, ಆ ರೀತಿ ಕಟ್ಟಿಸಿದ್ದಾರೆ ವಿನೋದ್ ರಾಜ್ಕುಮಾರ್ ಅವರು. ನೋಡಿ ಕಾಣಿಸ್ತೈತಲ್ಲ.
ಹಾಗೆ ಇಲ್ಲಿ ಅನ್ನ ಪ್ರಸಾದನ ಕೊಡ್ತಾರೆ. ಅನ್ನ ಪ್ರಸಾದ ಸೇವೆ ಅವರ ನೆನಪಿನ ಕಾಣಿಕೆ ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಹಿಂದ್ಗಡೆ ವಿನೋದ್ ರಾಜ್ಕುಮಾರ್ ಅವರ ತೋಟ ಇದೆ, ಅದು ಕೂಡ ನೋಡ್ಕೊಂಡ್ ಬರೋಣ ಬನ್ನಿ.
ಲೀಲಾವತಿ ಅವರ ದೇಗುಲ ನಿಮಗೆ ತೋರಿಸ್ದ್ನಲ್ಲ, ವಿನಯ್ ರಾಜ್ಕುಮಾರ್ ಅವರು ಕಟ್ಟಿದ್ನ. ಇನ್ನು ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಬಿಡ್ತಾ ಇರ್ತೀನಿ ಮುಂದೆ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.